Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ಸೀತಾಳ ಮನೆಯಲ್ಲಿ ತಾಂಬೂಲ ಬದಲಿಸಿಕೊಳ್ಳುವ ಸಮಯ ಬರುತ್ತದೆ. ಆ ಸಮಯದಲ್ಲಿ ರಾಮ ಅಶೋಕನನ್ನು ನೆನೆಸಿಕೊಳ್ಳುತ್ತಾನೆ. ಅವನು ಎಲ್ಲಿ ಹೋದ, ಇನ್ನೂ ಬರಲಿಲ್ಲ ಏಕೆ ಎಂದು ಕೇಳುತ್ತಾನೆ. ಆಗ ಪ್ರಿಯಾ, ಅಶೋಕ ಮಲೇಷ್ಯಾಗೆ ಹೋಗಿದ್ದಾನೆ, ಅವನಿಗಾಗಿ ಕಾಯುವುದು ಬೇಡ ಎನ್ನುತ್ತಾಳೆ. ನಂತರ ತಾಂಬೂಲ ಬದಲಾಯಿಸಿಕೊಳ್ಳುತ್ತಾರೆ. ಒಂದು ಒಳ್ಳೆಯ ದಿನ ನೋಡಿ ನಿಶ್ಚಿತಾರ್ಥ ಇಟ್ಟುಕೊಳ್ಳೋಣ, ತಡ ಮಾಡುವುದು ಬೇಡ ಎಂದು ದೇಸಾಯಿರವರು ಹೇಳುತ್ತಾರೆ. ನಂತರ ಸೀತಾಳ ಮನೆಯಿಂದ ಹೊರಡುತ್ತಾರೆ. ಸಿಹಿ ಸೀತಾಳಿಗೆ ಯಾವುದೇ ಕೆಟ್ಟ ದೃಷ್ಟಿ ಆಗಬಾರದು ಎಂದು ದೃಷ್ಟಿ ತೆಗೆಯುತ್ತಾಳೆ. ರುದ್ರಪ್ರತಾಪ್ಗೆ ಸೀತಾ ಮತ್ತು ರಾಮ ರುದ್ರಪ್ರತಾಪ್ಗೆ ಸೀತಾ ಮತ್ತು ರಾಮ ಮದುವೆಗೆ ತಾಂಬೂಲ ಬದಲಾಯಿಸಿಕೊಂಡ ಕಾರ್ಯ ತಿಳಿಯುತ್ತದೆ. ರುದ್ರಪ್ರತಾಪ್ಗೆ ಕೋಪ ಬರುತ್ತದೆ. ಸೀತಾ ರಾಮನನ್ನು ಮದುವೆಯಾಗಲು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಸೀತಾ, ನೀನು ನನ್ನ ಮದುವೆಯಾಗಬೇಕಿತ್ತು, ಈಗ ರಾಮನನ್ನು ಮದುವೆಯಾಗಲು ಹೊರಟಿದ್ದೀಯ, ನಿನ್ನನ್ನು ಬಿಡುವುದಿಲ್ಲ ಎನ್ನುತ್ತಾನೆ. ಇದನ್ನು ಚರಣ್ ಕೇಳಿಸಿಕೊಳ್ಳುತ್ತಾನೆ. ನಂತರ ಚರಣ್ ಅಶೋಕನನ್ನು ಭೇಟಿಯಾಗಿ, ರುದ್ರಪ್ರತಾಪ್ ಯಾವುದೋ ಹುಡುಗಿಯ ಜೊತೆ ಯಾವಾಗಲೂ ಮಾತನಾಡುತ್ತಿರುತ್ತಾನೆ, ತುಂಬ ಒಳ್ಳೆಯವನ ರೀತಿ ನಡೆದುಕೊಳ್ಳುತ್ತಾನೆ ಎಂದು ತಿಳಿಸುತ್ತಾನೆ. ಅಶೋಕ ಚರಣ್ಗೆ, ನೀನು ರುದ್ರಪ್ರತಾಪನ ಮೇಲೆ ಒಂದು ಕಣ್ಣು ಇಡು, ಹಾಗೆ ಚಾಂದಿನಿಯ ಫೋಟೋ ಕಳುಹಿಸಿದ್ದೇನೆ, ಅವಳು ಎಲ್ಲಿ ಇದ್ದಾಳೆ, ಏನು ಮಾಡುತ್ತಿದ್ದಾಳೆ ಎಂದು ತಿಳಿದುಕೊಂಡು ನನಗೆ ಹೇಳು ಎನ್ನುತ್ತಾನೆ. ಇಷ್ಟು ಮಾತನಾಡಿ ಅಶೋಕ ತನ್ನ ಕಾರನ್ನು ಹತ್ತಿ ಹೊರಡಬೇಕು ಎಂದಾಗ ಯಾರೋ ಹಿಂಬದಿಯಿಂದ ಬಂದು ಅಶೋಕನ ತಲೆಗೆ ಬಲವಾಗಿ ಹೊಡೆಯುತ್ತಾರೆ. ಅಶೋಕ ಪ್ರಜ್ಞೆ ತಪ್ಪಿ ಅಲ್ಲಿಯೇ ಕೆಳಗೆ ಬೀಳುತ್ತಾನೆ.